Hello guys, good morning. Saanu Maahi ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಇವತ್ತು ಮಾರ್ನಿಂಗ್ ನಾನು ಶಾವಿಗೆ ಉಸ್ಲಿ ಮಾಡೋಣ ಅಂತ ಶಾವಿಗೆನ ಫಸ್ಟ್ ಬೇಯಿಸ್ತಾ ಇದ್ದೀನಿ. ಅದನ್ನ ಸ್ವಲ್ಪ ಸಾಫ್ಟ್ ಮಾಡಬೇಕಲ್ಲ, ಸೊ ಸಿಂಪಲ್ಲಾಗಿ ಮಾಡ್ತೀನಿ. ನೀವೆಲ್ಲ ಯಾವ ಥರ ಮಾಡ್ತೀನಿ ಅದೇ ಥರ ಮಾಡ್ತಾಯಿದ್ದೀನಿ. ನಾನು ನಾನು ಯಾವ ವೇಲಿ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಆನಿಯನ್, ಕರ್ಬೇವಿನ ಸೊಪ್ಪು, ರೆಡ್ ಚಿಲ್ಲಿ ಮತ್ತು ಸಾಸಿವೆ ಇಷ್ಟನ್ನೇ ಇಟ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಮಾಡ್ತೀನಿ, ಯಾವುದು ಮಸಾಲೆ ಎಲ್ಲ ಯಾವುದು ಆ್ಯಡ್ ಮಾಡ್ತಾಯಿಲ್ಲ. ಆಮೇಲೆ ಸಾಸಿವೆನೂ ಇಟ್ಕೊಂಡಿದ್ದೀನಿ. ಇಲ್ಲಿ ಯಾವ ಥರ ಒಗ್ಗರಣೆ ಕೊಡ್ತೀರಲ್ವ ನೀವೆಲ್ಲ, ಅದೇ ಥರ ಒಗ್ಗರಣೆ ಕೊಟ್ಟಿದ್ದೀನಿ. ಈರುಳ್ಳಿ, ಸಾಸಿವೆ ಹಾಕಾದ್ಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಕಡಲೆಬೇಳೆ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಫ್ಟಾಗಿ ಇಷ್ಟಪಡ್ತೀವಿ ಅಷ್ಟೇ, ಅದಕ್ಕೋಗಿ. ಇವಾಗ ಆರ್ನವ್ಗೆ ತಿಂಡಿ ಎಲ್ಲ ರೆಡಿ ಮಾಡಿದ್ದೀನಿ ನೋಡಿ. ಹಾಲು ತಿಂಡಿ ಎಲ್ಲ ಇಟ್ಟಿದ್ದೀನಿ, ಆರೋಗ್ಬೇಕಲ್ವ. ಸೊ ಇವಾಗ ಆರ್ನವ್ದು ಟಿಫಿನ್ ಬ್ಯಾಗ್ನ ಪ್ಯಾಕ್ ಮಾಡೋಣ. ಟಿಫಿನ್ ಬ್ಯಾಗಲ್ಲಿ ಅವನಿಗೆ ಯಾವಾಗಲೂ ಟಿಫಿನು, ಸ್ಪೂನು, ಒಂದು ಹ್ಯಾಂಕಿ ಇರಬೇಕು, ಆಮೇಲೆ ವಾಟರ್ ಬಾಟಲ್, ಇಷ್ಟು ಯಾವಾಗ ಡೈಲಿ ಇಡೋವಂಥ ವಸ್ತು. ಆಮೇಲೆ ಅವನಿಗೆ ಏನು ಎಷ್ಟು ಫುಡ್ ಮಾಡ್ತಾನೆ ಅಷ್ಟೇ ಕಳಿಸಿ ಅಂತ ಹೇಳ್ತಾರೆ. ಸೊ ಎಷ್ಟು ಫುಡ್ ಮಾಡ್ತಾನೆ ಅಷ್ಟೇ. ಇವಾಗ ನೋಡಿ ಆರ್ನವ್ ಹಾಲು ಕುಡಿತಾ ಇದ್ದಾನೆ. ಸೊ ಮಮ್ಮಿ ಸೂಪರ್ ಇದೆ ನೋಡು, ಚೆನ್ನಾಗಿದೆ ನೋಡು ಅಂತ ಅಂತ ಹೇಳ್ತಾ ಇದ್ದಾನೆ. ಇವಾಗ ಆರ್ನವ್ನ ಬಿಡೋಕೆ ಹೋಗಬೇಕು, ಹೋಗ್ತಾ ಇದ್ದೀವಿ ಆರ್ನವ್ ಸ್ಕೂಲ್ ಹತ್ರ ಬಿಡೋಕೆ ಹೋಗ್ಬೇಕು ಅವನು. ಅವನು ಫುಲ್ ತೀಟೆ ಮಾಡ್ಕೊಂಡು ಹೋಗ್ತಾನೆ ಗಾಡೀಲಿ ಹೋಗುವಾಗ. ಹಾಗೇನೆ ಹೋಗ್ತಾ ಅಡ್ಕಮನಹಳ್ಳಿ ಸಿಗುತ್ತೆ ಟೆಂಪಲ್, ಟೆಂಪಲ್ ನೋಡ್ಕೊಂಡು ಹಂಗೆ ಹೋದ್ವಿ. ಇವಾಗ ಒಂದು ಸಿಂಪಲ್ಲಾಗಿ ಒಂದು ಹೇರ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ. ಆನಿಯನ್, ಫ್ಲ್ಯಾಕ್ಸ್ ಸೀಡ್ಸ್, ಕೊಬ್ಬರಿ ಎಣ್ಣೆ. ಫ್ಲ್ಯಾಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜ ಇಂಗ್ಲೀಷಲ್ಲಿ. ಇದನ್ನ ಹೇರ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಸಿಂಪಲ್ಲಾಗಿ. ಇವಾಗ ಏನು ಮಾಡಿದ್ದೀನಿ, ಆನಿಯನ್ನ ತುರ್ಕೊಂಡು ಅದರ ಫಸ್ಟು ರಸನ ತಗ್ ಎತ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಒಂದು ಪಾತ್ರೆಲಿ ಒಂದು ಗ್ಲಾಸ್ ನೀರಿಟ್ಟು ಅದು ಕುದ್ದಾದಮೇಲೆ ಅದಕ್ಕೆ ಫ್ಲ್ಯಾಕ್ಸ್ ಸೀಡ್ಸ್ ಹಾಕ್ತಾಯಿದ್ದೀನಿ. ಫ್ಲ್ಯಾಕ್ಸ್ ಸೀಡ್ಸ್ನ ಚೆನ್ನಾಗಿ ಬೇಯಿಸ್ಬಿಟ್ಟು ಚೆನ್ನಾಗಿ ಅದು ಜೆಲ್ಲಿ ಫಾರ್ಮ್ ಆಗುತ್ತೆ. ನಾವು ಸ್ಪೂನಲ್ಲಿ ಆಡಿಸ್ತಾ ಇರೋವಾಗಲೇ ಗೊತ್ತಾಗುತ್ತೆ, ದಪ್ಪಕ್ಕಾಗುತ್ತಲ್ಲ, ಸೊ ಜೆಲ್ಲಿ ಫಾರ್ಮ್ ಆಗುತ್ತೆ ಅದು. ಯಾವ ಥರ ಸ್ವಲ್ಪ ದಪ್ಪಗೆ ಇಟ್ಕೊಳ್ಳಿ, ಇಲ್ಲಾಂದರೆ ತಲೆಗೆ ಹಚ್ಕೊಳ್ಳೋಕ್ಕಾಗಲ್ಲ. ಸೊ ಚೆನ್ನಾಗಿ ಕುದಿಸಿ ನೋಡಿ, ಇಲ್ಲಿ ಒಂಥರ ಫುಲ್ ಕುದಿಸಿ ಜೆಲ್ಲಿ ಥರ ಆಗಬೇಕದು. ಅಲ್ಲೇ ಮಾಡೋದು ಈಗ ನೋಡಿ, ಇವಾಗ ಜೆಲ್ಲಿ ಥರ ಆಗ್ಬಿಟ್ಟು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಫುಲ್ ಜೆಲ್ಲಿ ಥರ ಆಗಿದೆ. ಈ ಜೆಲ್ಲಿನ ಏನು ಮಾಡಬೇಕಂದ್ರೆ ಸೋಸ್ಕೋಬೇಕು. ಸೋಸ್ಬೇಕಂದ್ರೆ ಫ್ಲ್ಯಾಕ್ಸ್ ಸೀಡ್ಸ್ನ ಜೆಲ್ಲಿ ಇರುತ್ತಲ್ಲ, ಅದನ್ನು ಒಂದು ಕಡೆಯಿಂದ ಸೋಸ್ಕೋಬೇಕು. ಇವಾಗ ನಾವು ಸೋಸ್ಕೊಳ್ಳೋಕ್ಕೆ ಒಂದು ಕಡೆಯಲ್ಲಿ ಸೋಸೋದನ್ನು ಹಾಕ್ಬಿಟ್ಟು ಕೆಳಗಡೆಯಿಂದ ಬೌಲ್ ಇಟ್ಕೊಂಡು ಅದಕ್ಕೆ ನೀ ಏನಿದೆ ಫ್ಲ್ಯಾಕ್ಸ್ ಸೀಡ್ಸ್ ಇದು ನೀರು ಏನು ಜೆಲ್ ಅದನ್ನು ಇಟ್ಕೊಳ್ಳೋದು. ಬೇಗ ಬೇಗ ಮಾಡ್ಕೋಬೇಕು, ಇಲ್ಲಾಂದರೆ ದಪ್ಪ ಆದಮೇಲೆ ತುಂಬ ಕಷ್ಟ ಆಗುತ್ತೆ ತೆಗಿಯೋಕ್ಕೆ.
ಇಲ್ಲಿ ನೋಡಿ ಈ ಥರ ಇರುತ್ತೆ ಅದು ಫುಲ್ ಜೆಲ್ಲು ಬಿಸಿ ಇರುತ್ತಲ್ವ. ಇವಾಗ ನನಗೆ ಎಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ಏನು ಎತ್ತಿಕೊಂಡಿದೆಯಲ್ಲ ಅದೇ ಕೊಬ್ಬರಿ ಎಣ್ಣೆ ಮತ್ತು ಆನಿಯನ್ದು ರಸ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಇಲ್ಲಾಂದರೆ ಅದು ಫುಲ್ಲು ಬೇರೆ ಬೇರೆ ಇರುತ್ತಲ್ಲ, ಜೆಲ್ಲಿ ಥರ ಇರುತ್ತಲ್ಲ. ಸೊ ಇದನ್ನು ಫುಲ್ ಚೆನ್ನಾಗಿ ಮಿಕ್ಸ್ ಮಾಡಾದ್ಮೇಲೆ ಈ ಥರ ಈ ಥರ ಆದಮೇಲೆ ಫುಲ್ ತಲೆಯಲ್ಲಿರೋ ಸಿಕ್ಕೆಲ್ಲ ಬಿಡಿಸ್ಕೊಳ್ಳಿ. ತಲೆಯಲ್ಲಿರೋ ಸಿಕ್ಕೆಲ್ಲ ಬಿಡಿಸ್ಕೊಂಡು ಟೂ ಪಾರ್ಟಿಷನ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಕೂದಲು ಹೋಗ್ತಾಯಿದೆ, ನಾನು ತುಂಬ ಹೇರ್ ಫಾಲ್ ಆಗ್ತಾಯಿದೆ. ಸೊ ಅದಕ್ಕಾಗಿ ನಾನು ಈ ಹೇರ್ ಫಾಲ್ ಕಂಟ್ರೋಲ್ ಮಾಡೋಕ್ಕೋಸ್ಕರ ಏನು ಈ ಹೇರ್ ಪ್ಯಾಕ್ ಯೂಸ್ ಮಾಡ್ತಾಯಿದ್ದೀನಿ. ಇವಾಗೇನು ಕೋಮ್ ತೋರಿಸಿದ್ದಲ್ಲ, ಅದು ಹೇರ್ ಫಾಲ್ ಕಮ್ಮಿ ಆಗುತ್ತೆ, ತುಂಬ ದೂರ ದೂರ ಇರೋದು, ತುಂಬ ಕೂದಲು ಹೋಗಲ್ಲ ಅದರಲ್ಲಿ. ಸೊ ಎರಡು ಪಾರ್ಟಿಷನ್ ಮಾಡ್ಕೊಂಡು ಚೆನ್ನಾಗಿ ಪಾರ್ಟಿಷನ್ ಪಾರ್ಟಿಷನ್ ಮಾಡ್ಕೊಂಡು ಚೆನ್ನಾಗಿ ನೀಟಾಗಿ ಹಚ್ಕೋತಾ ಇದ್ದೀನಿ ನೋಡಿ. ಒಂದು ಸೈಡ್ ಹಚ್ಕೊಂಡಿದ್ದೀನಿ, ಫುಲ್ಲಾಗಿ ಹಚ್ಕೊಂಡು ಬಾಚ್ಕೊಂಬೇಡಿ, ಸಿಕ್ಕಿದೆಯಾ ಅಂತ ನೋಡಿಕೊಂಡು. ಆಮೇಲೆ ನೆಕ್ಸ್ಟ್ ಡೇ ಇನ್ನೊಂದು ಕಡೆಯೂ ಹಂಗೆ ಮಾಡಿ. ಆಮೇಲೆ ಫುಲ್ ತಲೆಯೆಲ್ಲ ಇದಾದಮೇಲೆ ಏನು ಹೇರ್ ಪ್ಯಾಕೆಲ್ಲ ಹಾಕ್ಕೊಳ್ಳೋಣ, ಮನೆ ಕ್ಲೀನ್ ಮಾಡ್ಕೊಳ್ಳೋಣ. ಮನೆ ಅಂದರೆ ಏನಿಲ್ಲ, ಸ್ವಲ್ಪ ಧೂಳಿತ್ತು, ಧೂಳೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ನೀಟಾಗಿ ಗುಡಿಸಿ ಒರೆಸಿ ಮಾಡ್ತಾಯಿದ್ದೀನಿ. ಚಾರ್ಜನ್ನು ಡ್ರಾವರ್ ಒಳಗಡೆ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ನೀಟಾಗಿ ಗುಡಿಸ್ಕೊಂಡ್ರೆ ಎಲ್ಲ ಹೊರಗಡೆ ಈಚೆ ಎಲ್ಲ ಗುಡಿಸಿರ್ತೀವಿ, ಆದರೂ ನಮ್ಮ ಸಮಾಧಾನಕ್ಕೆ ಗುಡಿಸಿ ಒರೆಸಿ ಇನ್ನೊಂದು ಸತಿ ಮಾಡಬೇಕು. ಇವಾಗ ಕಿಚನೆಲ್ಲ ಚೆನ್ನಾಗಿ ಗುಡಿಸ್ತಾ ಇದ್ದೀನಿ ನೋಡಿ. ಈ ಥರ ಗುಡಿಸಿ ಒರೆಸಿ ಆದಮೇಲೆ ಬೆಡ್ಶೀಟ್ ಚೇಂಜ್ ಮಾಡಿದ್ದೆ, ಫುಲ್ ಬೆಡ್ಡೆಲ್ಲ ಬೆಡ್ಡಿಂಗ್ ಡಸ್ಟಿಂಗ್ ಎಲ್ಲ ಮಾಡಿದ್ದೆ. ಇವಾಗ ನೋಡಿ ಫುಲ್ ಮನೆ ಎಲ್ಲ ಕ್ಲೀನಾಗಿದೆ, ನೀಟಾಗಾಗಿದೆ. ಹೊರಗಡೆ ಹೋಗೋಣ, ಈಚೆನೂ ಕ್ಲೀನ್ ಮಾಡಿದ್ದೆ ನೋಡಿ, ಗುಡಿಸಿ ಒರೆಸಿದ್ದಲ್ವ. ಇಲ್ಲಿ ಒಳಗಡೆ ಈ ಥರ ರಂಗೋಲಿ ಹಾಕಿದ್ದೆ. ಫುಲ್ ರೋಡೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ನಮ್ಮ ಮನೆ ಮುಂದೆ ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಆರ್ನವ್ ಸ್ಕೂಲಿಂದ ಬಂದಿದ್ದ, ಅವನು ಅವನದೇ ಏನೋ ಕಯಾಮತ್ ಮಾಡ್ತಾ ಇದ್ದಾನೆ. ಯಾಕಂದರೆ ಮಮ್ಮಿ ಚಾಕ್ಲೇಟ್ ಕೊಡು ಚಾಕ್ಲೇಟ್ ಕೊಡು ಅಂತಿದ್ದೆ. ಅದಕ್ಕೆ ಈ ಕ್ಯಾಮ್ರಾದಲ್ಲಿ ಹಾಯ್ ಹೇಳು, ಪಪ್ಪಿ ಕೊಡು, ಆಮೇಲೆ ಕೊಡ್ತೀನಿ ಅಂದೆ. ಇವಾಗ ನೋಡಿ ಸ್ನಾನ ಎಲ್ಲ ಮಾಡಿಕೊಂಡು ಬಂದು ಚೆನ್ನಾಗಿ ಇದು ಮಾಡಿದ್ದೀನಲ್ಲ, ತಲೆ ಎಲ್ಲ ತೊಳ್ಕೊಂಡೆ. ಇವಾಗ ಈವ್ನಿಂಗ್ ಏನು ಅನ್ನ ಅನ್ನ ಮಾಡ್ಕೊಳ್ಳೋಣ ಅಂತ ಬಾಯ್ಲ್ಡ್ ರೈಸ್. ಇದು ಮಂಗ್ಳೂರು ಕಡೆ ಜಾಸ್ತಿ ಬಾಯ್ಲ್ಡ್ ರೈಸ್. ಇದಕ್ಕೆ ಮಂಗ್ಳೂರು ಕಡೆ ಕುಚಲಕ್ಕಿ ಅಂತಾರೆ. ಕುಚಲಕ್ಕಿನ ಒಂದು ಗ್ಲಾಸ್ ಹಾಕ್ತಾಯಿದ್ದೀನಿ, ನಾವಿರೋದೇ ಮೂರು ಜನ, ಸೊ ಅದಕ್ಕೋಸ್ಕರ. ಇವಾಗ ಚೆನ್ನಾಗಿ ವಾಶ್ ಮಾಡಿಕೊಂಡು ನೋಡಿ, ಮೂರು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿಕೊಂಡ್ರೆ ಈ ಥರ ಆಗುತ್ತೆ. ಈ ಥರ ಆಗಿ ಅದಕ್ಕೆ ನೀರು ಹಾಕ್ಕೊಳ್ಳೋಣ ನೋಡಿ. ನೀರು ಯಾವ ಥರ ಹಾಕ್ಕೊಳ್ಬೇಕು ಅಂದರೆ ಫುಲ್ ನಾ ಫುಲ್ ಅಂದರೆ ಮುಕ್ಕಾಲು ಪರ್ಸೆಂಟ್. ಈಗ ನಾನು ಏನು ಚೊಂಬು ತೋರಿಸ್ತಿದ್ದೀನಿ ಅದರಲ್ಲಿ ಆರು ಚೊಂಬು ಹಾಕ್ಕೊಳ್ಬೇಕು. ಆಮೇಲೆ ಅದಕ್ಕೆ ಕಾಂಬಿನೇಷನಾಗಿ ಏನು ಸಾಂಬಾರೆಲ್ಲ ಕಮ್ಮಿ ಅಂದರೆ ಗಂಜಿಯಾಗಿ ಇಡ್ತಾ ಇರೋದ್ರಿಂದ ಅದಕ್ಕೆ ಬೀಟ್ರೂಟ್ ಪಲ್ಯ ಆಮೇಲೆ ಗಂಜಿ ಊಟ ಊಟ ಮಾಡ್ತಾಯಿದ್ದೀವಿ ಇವತ್ತು ಸಿಂಪಲಾಗಿ ಈ ಥರ. ಇದು ಮಂಗ್ಳೂರು ಸ್ಪೆಷಲ್ ಅಂತಲೇ ಹೇಳ್ಬೋದು. ಮಂಗ್ಳೂರು ಕಡೆ ಇದೇ ಥರ ಅಂದರೆ ಇದೇ ಥರ ಪ್ರಿಫರ್ ಮಾಡೋದು, ತುಂಬ ಲೈಟ್ ಫುಡ್ಡನ್ನೇ ಪ್ರಿಫರ್ ಮಾಡೋದು ನೋಡಿ. ಇನ್ನೇನಿಲ್ಲ ಗಾಯ್ಸ್, ಊಟ ಮಾಡಿಕೊಂಡು ಮಲ್ಕೊಳ್ಬಿಡ್ಬೇಕು, ಬೇಗ ಏಳಬೇಕಲ್ವ ಮಾರ್ನಿಂಗ್. ನನ್ನ ಚಾನಲಲ್ಲಿ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂದರೆ ಶೇರ್, ಸಬ್ಸ್ಕ್ರೈಬ್, ಕಾಮೆಂಟ್ ಮಾಡಿ.